ಬೀದರ್ನಲ್ಲಿ ಬಿಜೆಪಿ ಪಕ್ಷದವರು ವಿರೂಪಾಕ್ಷ ಗಾದಗಿ ಎಂಬುವವನು ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬಗ್ಗೆ ಅವಹೇಳನಕಾರಿ ಅಶ್ಲೀಲವಾಗಿ ನಿಂದಿಸಿ ಮಾನಹಾನಿ ಮಾಡಿದ್ದಾರೆ. ಅವನನ್ನು ಕೂಡಲೇ ಬಂಧಿಸಬೇಕು ಅಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಒತ್ತಾಯಿಸಿದರು. ಅವರು ಪಟ್ಟಣದ ರಾಜೀವ್ ಭವನದಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ವಿರೂಪಾಕ್ಷ ಗಾದಗಿರವರನ್ನ ಕೂಡಲೇ ಬಂಧಿಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದಕ್ಕೆ ನಿನ್ನೆ ತುಮಕೂರು ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಿದ್ದೇವೆ ಎಂದರು. ಕೊರಟಗೆರೆ ತಾಲೂಕಿನ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಮುಖಂಡರು ಎಲ್ಲರೂ ಒಟ್ಟಾಗಿ ನಾವು ಈಗಾಗಲೇ ದೂರು ನೀಡಿದ್ದೇವೆ. ಬೀದರ್ನಲ್ಲಿ ವೈಯಕ್ತಿಕವಾಗಿ ಪರಮೇಶ್ವರ್ ನಿಂದನೆ ಮಾಡಿದ್ದಾರೆ. ಇದರಿಂದ ಅವರ ಅಭಿಮಾನಿಗಳಿಗೆ ಬಹಳ ನೋವಾಗಿದೆ. ವಿರೂಪಾಕ್ಷರವರು ಓರ್ವ ಗೂಂಡಾ. ಅವನ ಮೇಲೆ ಸುಮಾರು ಆರೇಳು ಪ್ರಕರಣ ದಾಖಲಾಗಿದೆ. ಅವನು ಕನ್ನಡ ಪರ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಪರಮೇಶ್ವರ್ ಅವರು ಸೌಮ್ಯ ಸ್ವಭಾವದ ವ್ಯಕ್ತಿ, ಆದರೆ ಅವರ ಅಭಿಮಾನಿಗಳಾಗಲ್ಲ. ನಮಗೂ ಸಹ ಮಾತಾಡೋಕೆ ಬರುತ್ತೆ, ರಾಜಕೀಯ ಮಾಡು, ಅದನ್ನ ಬಿಟ್ಟು ಇವೆಲ್ಲ ಮತ್ತೊಮ್ಮೆ ಮಾತನಾಡಿದ್ರೆ ಪರಿಣಾಮ ಸರಿ ಇರೋದಿಲ್ಲ. ನೇಹಾಳ ಕೊಲೆ ಮಾಡಿರುವ ಪ್ರಕರಣ ಮುಂದಿಟ್ಟುಕೊಂಡು ರಾಜಕೀಯ ಮಾಡ್ತಿದ್ದಾರೆ. ನಾಚಿಕೆ ಆಗಬೇಕು ಬಿಜೆಪಿ ಪಕ್ಷದ ನಾಯಕರಿಗೆ. ದೊಡ್ಡ ಗುಣೆ ಹತ್ತಿರ ಹಿಂದೂ ಹುಡುಗ ಮುಸ್ಲಿಂ ಹುಡುಗಿಯನ್ನ ಮೇಲಿನಿಂದ ಉಸಿರುಗಟ್ಟಿಸಿ ದೊಡ್ಡ ಗುಣೆಯಲ್ಲಿ ಕೆರೆಯಲ್ಲಿ ಕೊಲೆ ಮಾಡಿ ಅಲ್ಲೇ ಸುಟ್ಟು ಹಾಕಿದ್ರು. ಈ ಕೊಲೆಯಾದ ಮುಸ್ಲಿಂ ಹುಡುಗಿಯ ಮನೆಗೆ ಆರ್ ಅಶೋಕ್, ವಿಜಯೇಂದ್ರ ಯತ್ನಾಳ್ ಸೇರಿದಂತೆ ಬಿಜೆಪಿ ಪಕ್ಷದವರು ಯಾಕೆ ಭೇಟಿ ನೀಡಲಿಲ್ಲ? ಆರ್ ಅಶೋಕ್ ತುಮಕೂರಿನಲ್ಲಿ ಮಾತನಾಡಿ ಕಾಂಗ್ರೆಸ್ನವರು ಲವ್ ಜಿಹಾದ್ ಟ್ರೈನಿಂಗ್ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿದ್ರು. ಈ ತರದ ರಾಜಕೀಯ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ವಿರೂಪಾಕ್ಷ ಮಾತಾಡಿ ಹೇಳಿದಾಗ ಚಪ್ಪಾಳೆ ತಟ್ಟಿದ್ರು. ನಾಚಿಕೆ ಆಗ್ಬೇಕು ಇವರಿಗೆ. ಇದು ಬಿಜೆಪಿ ಸಂಸ್ಕೃತಿ. ಅದನ್ನು ಬಿಟ್ಟು ಬಹಿರಂಗವಾಗಿ ನೀವು ಕ್ಷಮೆ ಕೇಳಬೇಕು. ಬಿಜೆಪಿ ಪಕ್ಷದ ನಾಯಕರು ಕೇವಲ ಮುಸ್ಲಿಂ ಸಮುದಾಯದ ಬಗ್ಗೆ ಮಾತನಾಡ್ತಿದ್ದೀರಾ? ಯಾಕವರು ಮನುಷ್ಯರಲ್ವೇ? ಅವರು ಭಾರತದ ಪ್ರಜೆಗಳಲ್ವೇ? ರಾಜಕೀಯವನ್ನ ರಾಜಕೀಯವನ್ನಾಗಿ ಮಾಡಿ ಸಾವಿನ ಮನೆಯಲ್ಲಿ ರಾಜಕೀಯ ಮಾಡ್ತಿದ್ದಾರೆ. ಇದು ಬಿಜೆಪಿಯ ಸಂಸ್ಕೃತಿ ಅಂತ ಕಿಡಿಕಾರಿದ್ರು. ಸತೀಶ್ ಎಸ್, Mathru TV, Koratagere.
ಬೆಳಿಗ್ಗೆ ಎದ್ರೆ ಅದೇ ಅದೇ ನ್ಯೂಸ್ ಮಾಡ್ಕೊಂಡು ಪ್ರೊಟೆಸ್ಟ್ ಮಾಡಕ್ ಬರ್ತಿರಲ್ಲ, ನಿಮ್ಗೇನಾದ್ರು ಇದೆಯಾ? ಇದಕ್ಕೆ ಉದಾಹರಣೆ ಹೇಳ್ಬೇಕು ಅಂದ್ರೆ ತುಂಬಾ ಇದಾವೆ. ಮೊನ್ನೆ ಹೋದ ತಿಂಗಳಲ್ಲಿ ನೀವು ಏನ್ ಹೇಳ್ತೀರಾ ಇವತ್ತು ಹಿಂದೂಗೆ ಹಿಂದೂಗಳು ಮುಸ್ಲಿಮ್ಸ್ ಅಂತ ಏನ್ ಹೇಳ್ತೀರಾ? ಆಯ್ತು, ಅದ್ರ ಬಗ್ಗೆ ನನ್ಗೆ ಗೌರವ ಇದೆ, ಹೆಣ್ಮಕ್ಳ ಬಗ್ಗೆ ತುಂಬಾ ನನ್ಗೆ ಅಭಿಮಾನ ಇದೆ, ನಾನು ಅದನ್ನ ಟೀಕೆ ಮಾಡಲ್ಲ. ನೀವು ಅದೇ ಒಂದು ಹಿಂದೂ ಯುವಕ ಗುಬ್ಬಿ ತಾಲೂಕಲ್ಲಿ ದೊಡ್ಡಗುಣಿ ಹತ್ರ ರೀಸೆಂಟ್ ಆಗಿ, ಬೇರೆ ಯಾವ್ದೋ ವಿಷಯದಲ್ಲಿ ಆಗಿರೋದಲ್ಲ ನಾನು ಹೇಳ್ತಾ ಇಲ್ಲ, ಒಂದು ಹದಿನೈದು ಇಪ್ಪತ್ತು ದಿವಸದ ಮುಂಚೆ ಆಗಿರೋ ಕೇಸ್ ಇದು. ಅವಳನ್ನ ಕರ್ಕೊಂಬಂದು ಮೈಸೂರಿಂದ ವೇಲ್ ತಗೊಂಡು ಬಾಯಿಗೆ ಬಿಗಿದು ದೊಡ್ಡಗುಣಿ ಕೆರೆ ಒಳಗಡೆ ಪೆಟ್ರೋಲ್ ಹಾಕಿ ಸುಟ್ಟಾಕಿ ಆ ಮಗು ಕರ್ಕೊಂಡೋಗಿ ತುಮಕೂರಲ್ಲಿ, ಬೆಂಗಳೂರಲ್ಲಿ, ಯಶವಂತಪುರದಲ್ಲಿ ಎಲ್ಲ ಎಂಟನೇ ಮೈಲಿ ಹತ್ರ ಎಲ್ಲೋ ಒಂದ್ ಕಡೆ ಆ ಹುಡುಗಿ ಒಂದು ಮಗು ಇರುತ್ತೆ, ಇವ್ರಿಗೆ ಮದುವೆ ಆಗಿರುತ್ತೆ. ಆ ಹುಡುಗಿ ಆ ಮಗ ತಗೊಂಡಾಗ ಅಲ್ಲಿ ಬಿಟ್ಬಿಟ್ಟು ಹೋದ್ರಲ್ಲ, ಅವತ್ತು ಜೆ ಪಿ ನಡ್ಡಾ ಅವ್ರು ಎಲ್ಲ ಹೋಗಿದ್ರು? ಬೀದರ್ನಲ್ಲಿ ವೈಯಕ್ತಿಕವಾಗಿ ನಿಂದನೆ ಮಾಡಿರೋ ವಿಚಾರವಾಗಿ ಆ ವಿಚಾರನ ಮುಂದೆ ಇಟ್ಕೊಂಡು ಬಿಜೆಪಿನವರು ಇವತ್ತು ರಾಜಕೀಯ ಮಾಡ್ತಾ ಇರೋ ವಿಚಾರನ ಪತ್ರಿಕಾ ಮಾಧ್ಯಮ ಮುಂದೆ ಹೇಳೋದಕ್ಕೆ ಬಯಸ್ತೀನಿ.
ಏನ್ ಇವತ್ತು ವಿರೂಪಾಕ್ಷ ಗಾದಲಿ ಬೀದರ್ ಜಿಲ್ಲೆಯವರು, ಅವರು ಒಬ್ರು ಗುಂಡ, ಸುಮಾರು ಬಾರಮ್ಮ ಈ ಕಡೆ ಒಬ್ಬ ಕನ್ನಡ ಪರ ಕನ್ನಡ ಪರ ಸಂಘಟನೆಯ ಅಧ್ಯಕ್ಷರು ಕೂಡ ಇದ್ದಾರೆ ಅವರು. ಅವರು ಒಬ್ಬ ರಾಜ್ಯದ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೌಮ್ಯ ಸ್ವಭಾವಕ್ಕೆ ಒಳಗಾಗಿರ್ತಕ್ಕಂಥವ್ರು. ರಾಜ್ಯದ ಯಾವುದೇ ವಿಚಾರಗಳನ್ನ ತಗೊಂಡಾಗ ಅತಿ ಸೂಕ್ಷ್ಮವಾಗಿ ಹೇಳಿಕೆಗಳನ್ನ ಕೊಡ್ತಾರೆ. ಸುಮಾರು ವಿಚಾರಗಳನ್ನ ಹೇಳಿಕೆಗಳು ಕೊಡ್ಬೇಕಾದ್ರೆ ಅವರು ಎಲ್ಲಾದ್ರೂ ತಿಳಿದೇ ಹೇಳಿಕೆಗಳನ್ನ ಕೊಡ್ತಾರೆ. ಆ ವಿಚಾರಗಳಲ್ಲಿ ಗಾದ ವಿರೂಪಾಕ್ಷಪ್ಪ ಗಾದಲಿ ಅವರಿಗೆ ಏನು ತಿಳುವಳಿಕೆ ಅಂತ ನನಗಂತೂ ಗೊತ್ತಿಲ್ಲ. ಅವರು ಯಾವ ರೀತಿ ಸುಸಂಸ್ಕೃತ ವ್ಯಕ್ತಿ ಅನ್ನೋದು ಕೂಡ ನಮಗೂ ಗೊತ್ತಿಲ್ಲ. ಮಾತಾಡ್ಬೇಕಾದ್ರೆ ಯಾವ್ದನ್ನ ಮಾತಾಡ್ಬೇಕು, ಯಾವ್ದನ್ನ ಮಾತಾಡಬಾರ್ದು ಅನ್ನೋದನ್ನ ತಿಳ್ಕೋಬೇಕು. ಬಾಯಿಗೆ ಬಂದಾಗೆ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಸರಿಯಲ್ಲ, ಇದು ಖಂಡನೀಯ. ಯಾಕೆ ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೌಮ್ಯವಾಗಿರ್ಬೋದು, ಆದ್ರೆ ಅವ್ರ ಹಿಂದಿರ್ತಕ್ಕಂಥ ಕಾರ್ಯಕರ್ತರು ಯಾರು ಸೌಮ್ಯವಾಗಿರಲ್ಲ, ನಿನಗಿನ್ನ ಎಲ್ಲ ಜೋರಾಗಿದ್ದಾರೆ ಇರ್ತಾರೆ. ದಯಮಾಡಿ ವಿರೂಪಾಕ್ಷಪ್ಪ ಅವ್ರಿಗೆ ಹೇಳೋದಕ್ಕೆ ಬಯಸ್ತೀನಿ, ನೀವು ರಾಜ್ಯದ ಮುಂದೆ ಮತ್ತೊಮ್ಮೆ ಕ್ಷಮೆ ಕೇಳಬೇಕು. ಇದ್ರ ಬಗ್ಗೆ ಒಂದು ತುಂಬಾ ಮುಂದಿನ ದಿನಗಳಲ್ಲಿ ಹೋರಾಟಗಳಾಗ್ತವೆ. ನೀವೊಬ್ಬ ಯಾವ ರೀತಿ ಮನ ಮನಸ್ಥಿತಿ ಇದೆ ನಿನಗೆ ಅಂದ್ರೆ, ನೀನು ಕೋಮ ಅವಧಿ ಮನಸ್ಥಿತಿ ಇದೆ ನಿನಗೆ, ಒಳ್ಳೆ ಮನಸ್ಥಿತಿ ಇಲ್ಲ ನಿನಗೆ. ನಿನ್ ಮನಸ್ಸು ಯಾವ ರೀತಿ ಚಂಚಲ ಸ್ವಭಾವವಾಗಿ ಓಡ್ತಾ ಇರ್ಬೇಕು ಅಂತ ಅನ್ಕೊಂಡಿದ್ದೀನಿ ನಾನು ಕೂಡ. ನಮಗೂ ತುಂಬಾ ಒಳ್ಳೆ ಒಳ್ಳೆ ಮಾತುಗಳು ಆಡಕ್ಕೂ ಬರುತ್ತೆ, ಆದ್ರೆ ನಾವು ಪರಮೇಶ್ವರ್ ಜೊತೆಗಿರೋದು, ನಾವು ಆತರ ನಮ್ಗೆ ಆತರ ಯಾರು ಹೇಳ್ಕೊಟ್ಟಿಲ್ಲ. ಬೊಮ್ಮಾಯಿ ಅವ್ರು ಎಲ್ಲೋಗಿದ್ರು, ಸಿ ಟಿ ರವಿ ಎಲ್ಲೋಗಿದ್ರು, ಯತ್ನಾಳ್ ಎಲ್ಲೋಗಿದ್ರು, ಯಾಕೆ ಹೋಗ್ಲಿಲ್ಲ ಅವ್ರ ಮನೆಗೆ ಅವತ್ತು ಯಾರು? ಅವ್ರ ಮನುಷ್ಯರಲ್ವಾ? ಅವ್ರು ನಾವು ಹೋಗ್ಬೇಕಾಯ್ತಲ್ಲ, ಹೋಗಿ ಕೇಳ್ಬೇಕಾಯ್ತು ಅದೇ ಮನೆಗೆ ನಿಮ್ಗೆ ಈ ತರ ಅನ್ಯಾಯ ಆದಾಗ. ಎಲೆಕ್ಷನ್ ಟೈಮಲ್ಲಿ ಡೆಲ್ಲಿಯಿಂದ ನೇಹ ಹಿರೇಮಠ ಮನೆಗೆ ನಡ್ಡ ಬರಕ್ಕಾಗುತ್ತೆ, ಅದೇ ಈ ಮನೆಗೆ ಯಾಕೆ ಹೋಗಿಲ್ಲ? ಎಲೆಕ್ಷನ್ ಗಿಮಿಕ್ಸ್ ಮಾಡಬಾರ್ದು, ಎಲೆಕ್ಷನ್ ಗಿಮಿಕ್ಸ್ಗೋಸ್ಕರನೇ ಮಾಡ್ತಾ ಇದ್ದಾರೆ. ನಮಗೆಲ್ಲ ಅರ್ಥ ಆಗಲ್ಲ ಅನ್ಕೊಂಡಿದ್ರೆ ಜನಗಳಿಗೆ. ಮುಂದಿನ ದಿನಗಳಲ್ಲಿ ಇದೆಲ್ಲ ಅರ್ಥ ಆಗುತ್ತೆ, ನಿಮ್ಗೆ ತೋರಿಸ್ತಾರೆ ಎಲೆಕ್ಷನ್ ಆದ್ಮೇಲೆ ಜನ ಏನು ಅಂತ. ಅದೇ ರೀತಿ ಏನು ಇವತ್ತು ಅವನು ಪ್ರದೀಪ್ ನಾಯ್ಕ ಅಂತ ಹೇಳಿ, ಅವನು ನಮ್ಗೆ ಇಲ್ಲಿ ಗರ್ಭಿಣಿ ಹತ್ರ ಮಾತಂತ ಅವನು ಹಿಂದೂ ಹುಡುಗ. ಆಮೇಲೆ ವಿರೂಪಾಕ್ಷಪ್ಪ ಗಾದಿಗೆ ಏನಾದ್ರು ಬಿಜೆಪಿ ಟ್ರೈನರ್, ಟ್ರೈನಿಂಗ್ ಮಾಸ್ಟರ್ ಅಂತ ಮಾತಾಡಕ್ಕೆ ಬಿಟ್ಬಿಟ್ಟಿರ್ತಾರೆ ಇದನ್ನ ಒಬ್ಬೊಬ್ಬರೇ ಅಲ್ಲಲ್ಲೇ ಅಲ್ಲಲ್ಲೇ ಬೆಂಕಿ ಹಚ್ಚಕ್ಕೋಸ್ಕರ. ನಮ್ಮ ಪಾರ್ಟಿನಲ್ಲಿ ಈ ತರ ಎಲ್ಲ ಮಾಡಲ್ಲ. ಅಶೋಕ್ ಅವ್ರು ಹೇಳ್ತಾರೆ ಪ್ರೆಸ್ ಮೀಟ್ ಅಲ್ಲಿ ತುಮಕೂರಲ್ಲಿ, ಕಾಂಗ್ರೆಸ್ನವರು ಲವ್ ಜಿಹಾದ್ ಮಾಡೋದಕ್ಕೆ ಟ್ರೈನಿಂಗ್ ಕೊಟ್ಟು ಕಳಿಸ್ತಾರೆ ಅಂತ. ಅಶೋಕಣ್ಣ, ಲವ್ ಜಿಹಾದ್ ಕೊಟ್ಟು ಕಳಿಸಿರೋದು ನಾವಲ್ಲ, ನೀವು. ಇದೆಲ್ಲ ಆಯ್ತಲ್ಲ, ಹಿಂದೂಗಳನ್ನ ಸಾಯಿಸಿದ್ರಲ್ಲ, ಅವತ್ತು ನೀವು ಎಲ್ಲೋಗಿದ್ರೆ ಅಶೋಕಣ್ಣ? ನೀವು ಇದೇ ಟ್ರೈನಿಂಗ್ ಟ್ರೈನಿಂಗ್ ಕೊಡ್ತಾ ಇದ್ರ ಅಥವಾ ನೀವೆಲ್ಲ ಮನೆಗೆ ಮಲಗಿದ್ರ ಅಶೋಕಣ್ಣ? ನೀವು ಬಂದು ಮಾತಾಡಿ ಹೇಳ್ಬೋದಾಯ್ತಲ್ಲ. ಇವತ್ತೇನ ತುಮಕೂರಿಗೆ ಬಂದ್ರೆ ಅವ್ರ ಮನೆಗೆ ಹೋಗ್ಬೋದಾಯ್ತಲ್ಲ, ನೀವು ಯಾಕೆ ಹೋಗ್ಲಿಲ್ಲ? ನಿಮ್ಗೆ ವಿಚಾರ ಬೇಕಾಗಿಲ್ಲ, ನಿಮ್ಗೆ ರಾಜಕೀಯ ಅಷ್ಟೇ ಬೇಕು. ಇದಕ್ಕಿಂತ ಮುಖ್ಯವಾಗಿ ಇತ್ತೀಚೆಗೆ ನಡೆದಂತ ಏರ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿರೋಂತ ಪ್ರವೀಣ್ ಅವನು ಒಬ್ಬ ಮದುವೆ ಆಗಿರ್ತಕ್ಕಂಥ ಹಿಂದೂ ಯುವಕ, ಅದೇ ಏರ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಮದುವೆ ಆಗಿರ್ತಕ್ಕಂಥ ಮುಸ್ಲಿಮ್ಸ್ ಮಹಿಳೆ ಹಿಂದೆಗಡೆ ಬಿದ್ದು ಇಡೀ ಫ್ಯಾಮಿಲಿ ನಾಶ ಮಾಡಿದಲ್ಲ. ಅವತ್ತು ಎಲ್ಲೋಗಿದ್ರು ಅಶೋಕಣ್ಣ, ಎಲ್ಲೋಗಿದ್ರು ಈ ನಮ್ಮ ಸೋಮಣ್ಣ, ಎಲ್ಲೋಗಿದ್ರು ಇವರೆಲ್ಲರೂ? ಅವತ್ತು ಮೋದಿನೇ ಕರ್ಕೊಂಡು ಹೋಗ್ಬೋದಾಯ್ತಲ್ವಾ? ಏನ್ ಅವ್ರ ಅಂತ ಇದ್ರಲ್ಲಿದ್ದಂಥವ್ರಿಂದ ತಪ್ಪು ಮಾಡಿದ್ರೆ ಕರ್ಕೊಂಡು ಬರ್ಬೋದಾಯ್ತು. ಇವತ್ತು ಮಾತ್ರ ಹೇಳ್ದೆ ಕೇಳ್ದೆ ಬಿಜೆಪಿ ಅಧ್ಯಕ್ಷರು ಬರದೆ ಎಲ್ಲರೂ ಬರದೆ, ಇದು ರಾಜಕಾರಣ ಮಾಡಕ್ಕೋಸ್ಕರ ಬರ್ತಾ ಇದ್ದಾರೆ. ಅದಕ್ಕೆ ನೀವು ಬೇರೆ ಇನ್ನೇನಕ್ಕೂ ಬರ್ತಾ ಇಲ್ಲ. ದಯಮಾಡಿ ಇಂಥದ್ದನ್ನೆಲ್ಲ ಬಿಡಿ, ಒಳ್ಳೆ ರೀತಿಯಲ್ಲಿ ರಾಜಕಾರಣ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ವಿರೂಪಾಕ್ಷ ವಿರೂಪಾಕ್ಷಪ್ಪ ಗಾದರಿಗೆ ಹೇಳೋದು ಬಯಸ್ತೀನಿ, ಮತ್ತೆ ಏನಾದ್ರು ಈ ತರದ್ದು ಎಲ್ಲಾದ್ರೂ ನೀವು ಮಾತಾಡಿದ್ರೆ ಇಡೀ ರಾಜ್ಯದಲ್ಲಿ ಅಂತ ಹೇಳ್ತಾರೆ ಪರಮೇಶ್ವರ ಅಭಿಮಾನಿಗಳು ಎಲ್ಲಾ ಕಡೆ ಇದ್ದಾರೆ. ಪರಮೇಶ್ವರ ಅಭಿಮಾನಿಗಳು ಸೌಮ್ಯ ಸ್ವಭಾವದವರು, ಆದ್ರೆ ಅಷ್ಟೇ ಅವ್ರು ಏನಾರ ಇದ್ರೆ ಅಷ್ಟೇ ನಿಮಗೂ ಬೇರೆ ತರನೇ ಇರುತ್ತೆ. ದಯಮಾಡಿ ವಿರೂಪಾಕ್ಷಣ್ಣ, ಈ ತರ ಎಲ್ಲ ಮಾತಾಡಕ್ ಹೋಗೋಣ, ನಿನ್ನ ಬುದ್ಧಿ ಸೀಮಿತವಾಗಿಟ್ಕೋ.
ಕಾರಣ ಬಿಜೆಪಿ ಪಕ್ಷದ ಯಡಿಯೂರಪ್ಪ ಪರ್ಸನಲ್ ಹೋಗಿ ಕೇಳಿದ್ರೆ ಪರಮೇಶ್ವರ್ ಸಾಹೇಬ್ರು ಏನು ಅಂತ ಕೇಳಿ ಗೊತ್ತಾಗುತ್ತೆ. ಆ ಆ ಬಿಜೆಪಿ ಪಕ್ಷದಲ್ಲಿ ಒಪ್ಕೊಂತಾರೆ ಪರಮೇಶ್ವರ್ ಸಾಹೇಬ್ ಒಬ್ಬ ಸುಸಂಸ್ಕೃತ ರಾಜಕಾರಣಿ, ಒಬ್ಬ ವಿದ್ಯಾವಂತ, ಒಬ್ಬ ಬಹಳ ಒಂದು ಪ್ರಿನ್ಸಿಪಲ್ ಇರ್ತಾನೆ ಜೀವನದಲ್ಲಿ, ಅವರದೇ ಆದಂತ ಸಿದ್ಧಾಂತನ ಇಟ್ಕೊಂಡು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅಂತ. ಈ ಅನಾಗರಿಕರು, ಇಂಥ ಅನಾಗರಿಕರು ಇರ್ತಾರೆ ಈ ಸಮಾಜದಲ್ಲಿ. ಇಂಥ ಅನಾಗರಿಕರು ಉದ್ದೇಶನ ಇಷ್ಟು, ಈ ಅಶಾಂತಿ ಸೃಷ್ಟಿ ಮಾಡೋದು, ಸಮಾಜದಲ್ಲಿ ಗೊಂದಲ ಉಂಟು ಮಾಡೋದು, ಅದನ್ನ ಒಂದು ಅಡ್ವಾಂಟೇಜ್ನ ಆ ಬಿಜೆಪಿ ಪಕ್ಷ ತಗೊಳ್ಳೋದು. ಇದು ಬಿಜೆಪಿಯ ಸೀಕ್ರೆಟ್ ಅಜೆಂಡಾ. ಸಮಾಜದಲ್ಲಿ ಯಾವಾಗಲೂ ಶಾಂತಿ ಇರಬಾರ್ದು ಅವ್ರಿಗೆ, ಸಮಾಜದಲ್ಲಿ ಯಾರು ಸಮಾನತೆಯಿಂದ ಇರಬಾರ್ದು, ಸಮಾಜದಲ್ಲಿ ಯಾವಾಗಲೂ ಗಲಾಟೆ ಆಗ್ಬೇಕು, ಅದಕ್ಕೊಂದು ಹೆಸರು ಕೊಡಬೇಕು, ಅದನ್ನ ಬಿಜೆಪಿನ ಕೆಂಪು ಇಟ್ಕೊಂಡು ತಗೊಬೇಕು. ಇದು ಬಿಜೆಪಿಯ ಅಜೆಂಡಾ. ಈ ಜನಗಳು ನೋಡಿ ನೋಡಿ ಸಾಕಾಗೋಗಿದೆ, ಅವರು ಹತ್ತು ವರ್ಷದಿಂದ ನೋಡಿ ನೋಡಿ ಸಾಕಾಗಿದೆ. ಇಂಥ ಅನಾಗರಿಕ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ಏನ್ ಮಾತಾಡಿದಾರೆ ಅಂದ್ರೆ ಅವ್ನಿಗೆ ಯಾವ ನೈತಿಕತೆ ಇದೆ, ಯಾವ ಹಕ್ಕಿದೆ, ಅವ್ನು ಯಾರು ಮಾತಾಡಕ್ಕೆ, ಅವ್ನಿಗೆ ಏನು ಯೋಗ್ಯತೆ ಇದೆ? ಹಂಗಾಗಿ ಈ ಸಮಾಜನೇ ಖಂಡಿಸ್ಬೇಕು.
ಯಾಕೆಂದ್ರೆ ರಾಜಕಾರಣದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಒಳ್ಳೇದಿರೋದು ಬಹಳ ಅಪರೂಪ. ಇರೋರು ಒಬ್ಬೊಬ್ಬರು ಒಳ್ಳೆಯವ್ರ ಬಗ್ಗೆ ಇಂಥ ಅನಾಗರಿಕರು, ವಿಕೃತ ಮನಸ್ಸಿರ್ತಕ್ಕಂಥ ವ್ಯಕ್ತಿಗಳು ಮಾತಾಡಿದ್ರೆ ಎಲ್ಲೋ ಒಂದ್ ಕಡೆ ಅವ್ರು ಸಮಾಜ ಸೇವೆ ಮಾಡೋಂಥ ಒಂದು ವ್ಯವಸ್ಥೆನ ಕುಂದಿಸಂಗಾಗತ್ತೆ. ಇದನ್ನ ಇಡೀ ಸಮಾಜ, ಕಾಂಗ್ರೆಸ್ ಪಕ್ಷದ ನಮ್ಮ ಮುಖಂಡಗಳೆಲ್ಲ ಇಡೀ ಸಮಾಜನೇ ಇದನ್ನು ಖಂಡಿಸ್ಬೇಕಾಗತ್ತೆ. ಈ ಏನು ಈ ವ್ಯಕ್ತಿ ಇದ್ದಾನೆ, ವಿಕೃತ ಮನಸ್ಸಿನ ಈ ಒಂದು ಅನಾಗರಿಕ ವ್ಯಕ್ತಿ ಇದ್ದಾನೆ, ವಿರೂಪಾಕ್ಷ ಗಾದಿಗೆ ಅನ್ನೋ ವ್ಯಕ್ತಿನ ಇವತ್ತು ಕೂಡಲೇ ಕಾನೂನು ಪ್ರಕಾರ ತಗೋಬೇಕು. ಮತ್ತೊಬ್ರು ಈ ತರ ಏನು ವಾಕ್ ಸ್ವಾತಂತ್ರ್ಯ ಇದೆ ಅಂತೇಳಿ ಯಾರ ಬಗ್ಗೆ ಏನ್ ಬೇಕಾದ್ರೂ ಮಾಡೋಂಥದ್ದು ನ್ಯಾಯ ಅಲ್ಲ. ವೈಯಕ್ತಿಕ ನಿಂದನೆ ಮಾಡಕ್ಕೆ ಯಾರಿಗೂ ಹಕ್ಕಿಲ್ಲ. ಹಂಗಾಗಿ ಯಾವುದೇ ವ್ಯಕ್ತಿ ಬಗ್ಗೆ ವೈಯಕ್ತಿಕ ನಿಂದನೆ ಮಾಡೋದಿಲ್ಲ. ಅದರಲ್ಲೂ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ಮಾತಾಡೋದು ಬಹಳ ನಮ್ಗೆಲ್ಲರಿಗೂ ಮನಸ್ಸಿಗೆ ಬಹಳ ನೋವುಂಟು ಮಾಡಿದೆ. ನಾವು ಇದು ಯಾವುದೇ ಕಾರಣಕ್ಕೂ ಸಹಿಸೋ ಪ್ರಶ್ನೆನೇ ಇಲ್ಲ. ಈ ವ್ಯಕ್ತಿಗೆ ಕಾನೂನು ಪ್ರಕಾರ ಶಿಕ್ಷಣ ಮಾಡ್ಕೋಬೇಕು.
ಮತ್ತು ಅನೇಕ ಪತ್ರಿಕೆಗಳಲ್ಲಿ ಪ್ರಚಾರ ಆಗಿದೆ. ಅದು ನಿಜವಾಗ್ಲೂ ಕೂಡ ಖಂಡನೀಯ. ಏಕೆಂದರೆ ರಾಜಕಾರಣ ಮಾಡಬೇಕಾಗ್ತದೆ. ನಾವು ರಾಜಕಾರಣ ಮಾಡೋದು ಒಂದು ಕಡೆ, ಒಬ್ಬ ಪ್ರತಿಭಾನ್ವಿತ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಬಗ್ಗೆ ಬಹಳ ಅರೆ ಬಹಳ ಅಸಹ್ಯವಾಗಿ ಮಾತಾಡ್ತಾರೆ ಅಂತಂದ್ರೆ ಅದು ನಿಜವಾಗ್ಲೂ ಖಂಡನೀಯ. ಬಹುಶಃ ನನ್ನ ಲೆಕ್ಕದಲ್ಲಿ ಇದುವರೆಗೆ ಏನು ಅಲ್ಲಿ ಪೊಲೀಸ್ ಇಲಾಖೆ ಇದೆ ಅಥವಾ ಸರ್ಕಾರ ಇದೆ, ಅವರೇ ವಾಲಂಟಿಯರ್ ಆಗಿ ಕೇಸ್ ಫೈಲ್ ಮಾಡ್ಕೋಬೇಕಾಯ್ತು. ಕೇಸ್ ಫೈಲ್ ಮಾಡ್ಕೊಂಡು ಅವ್ನು ಅರೆಸ್ಟ್ ಮಾಡ್ಬೇಕಾಯ್ತು. ಯಾಕೆಂತಂದ್ರೆ ಒಬ್ಬ ಗೃಹ ಮಂತ್ರಿ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ ಅಂತಂದ್ರೆ ಅವ್ರು ಇನ್ನೆಷ್ಟು ದುರಹಂಕಾರ ಇರಬೇಕು, ಇನ್ನೆಷ್ಟು ಜಂಬ ಇರಬೇಕು, ಅಥವಾ ಇನ್ನೆಷ್ಟು ಸಪೋರ್ಟ್ ಇರಬೇಕು ಬಿಜೆಪಿಯವರು. ಒಬ್ಬ ಗೃಹ ಮಂತ್ರಿ ಬಗ್ಗೆ ಮೂರನೇ ಮೂರು ಸಾರಿ ಗೃಹ ಮಂತ್ರಿ ಆಗಿದ್ರೆ ಅವ್ರ ವ್ಯಕ್ತಿತ್ವ ಎಷ್ಟಿರ್ಬೋದು, ಅವರ ಸಂಸಾರದ ಬಗ್ಗೆ, ಅವರ ವೈಯಕ್ತಿಕ ವಿಚಾರದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅವರ ಪರಿಸ್ಥಿತಿ, ಅವ್ರ ಮುಂದೆ ಏನಾಗ್ಬೋದು ಅಂತ ಲೆಕ್ಕ ಹಾಕಿದ್ರೆ ಬಹುಶಃ ಈ ದೇಶದಲ್ಲಿ ಎಲ್ಲೋ ಒಂದ್ ಕಡೆ ಮತೀಯ ಗಲಭೆಯನ್ನು ತಂದು ತುಂಬಿ ಬಹುಶಃ ಈ ದೇಶ ಸರ್ವನಾಶ ಆಗುವ ಮಟ್ಟದಲ್ಲಿ, ರಾಜ ಆಗುವ ಮಟ್ಟದಲ್ಲಿ ಈ ಒಂದು ಸಮಾಜ ಇದೆ ಅಂತ ಹೇಳಿದ್ರೆ ಏನು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅವ್ರಿಗೆ ಬೇಕಾದ ಒಂದೇ ಅಜೆಂಡಾ, ಹಿಂದೂ ಮುಸಲ್ಮಾನ್. ಅಂದ್ರೆ ನಾವೆಲ್ಲ ಏನು ಹಿಂದೂಗಳಲ್ಲ, ನಾವು ನಾವು ಬೇರೆಯವರ, ನಾವು ಯಾರೇ ಶ್ರೀರಾಮ ಶ್ರೀರಾಮ ಯಾರೇ ಎಲೆಕ್ಷನ್
ಈ ತರ ಪಾಠಗಳು ಕೊಡೋರು ಯಾರು ಸಿಗಲ್ಲ. ನಮ್ಗೆ ಈ ತರ ಪಾಠ ಬೇಕಾಗಿಲ್ಲ. ನಾವೆಲ್ಲ ಡಾಕ್ಟರ್ ಜಿ ಪರಮೇಶ್ವರ್ ಜೊತೆ ಇರೋರು. ರಾಜ್ಯದ ಜನತೆ ನೋಡ್ತಾ ಇದ್ದಾರೆ ನಿಮ್ಮ ಆಟಗಳನ್ನೆಲ್ಲ. ನಿಮ್ ನಾಟ ಏನು ನಡೆಯಲ್ಲ. ಈ ಸತಿ ನಿಮ್ದೇನು ಅನ್ನೋದು ತೋರಿಸ್ತಾರೆ ಎಲ್ಲ ಜನ. ಸ್ವಲ್ಪ ಕಾಯ್ತಾ ಇರಿ ಮುಂದಿನ ದಿನಗಳಲ್ಲಿ. ದಯಮಾಡಿ ಈ ಮಾತನ್ನ ವಾಪಸ್ ತಗೋಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನೀನ್ ಮತ್ತೊಮ್ಮೆ ಕ್ಷಮೆ ಕೋರ್ಬೇಕು. ಟಿವಿ ಮಾಧ್ಯಮಗಳ ಮುಂದೆ ಬಂದು ಕ್ಷಮೆ ಕೇಳಬೇಕು. ನೀನು ಕೇಳದಲ್ಲೇ ಇದ್ರೆ ನಾವು ಮತ್ತೆ ನಿನ್ನ ಸೊ ನಾವು ಇದೇ ತರ ಮುಂದೆ ನಾವು ಮಾತಾಡ್ಬೇಕಾಗುತ್ತೆ. ದಯಮಾಡಿ ಎಚ್ಚರಿಕೆ ಗಂಟೆ ನಿನಗಿದು. ನಾನು ನಿಮ್ ಸಮಾಜದಲ್ಲೇ ಮಾ ನಮಗೂ ನಾವು ನಮಗೂ ನಮ್ಮ ಮನಸ್ಥಿತಿ ಇದೆ.
ಸ್ವಲ್ಪ ತಿಳುವಳಿಕೆ ಇರಲಿ. ನೀನೊಬ್ಬ ಉತ್ತಮ ಸಮ ಉತ್ತಮವಾದ ಅಂತ ಅನ್ಕೋಬೇಕು, ಉತ್ತಮ ಸಮಾಜದಲ್ಲಿ ಹುಟ್ಟಿದ್ಯಾ, ಅದು ಯಾವ ರೀತಿ ನಡ್ಕೋಬೇಕು ಅನ್ನೋದು ಕಲಿ. ಎತ್ತೆತ್ಬೇಕು ಅಂತ ಮಾತಾಡಿ ಬೇರೆ ಬೇರೆ ರೀತಿ ತಗೊಂಡೋಗೋದು ಬೇಡ ಅಂತ ಹೇಳಕ್ ಬಯಸ್ತೀನಿ. ಮತ್ತೆ ಇನ್ನ ಏನ್ ಇವತ್ತು ನಡೆದಿರ್ತಕ್ಕಂಥ ಮುಸ್ಲಿಮ್ಸ್ ಇರ್ ಮುಸ್ಲಿಮ್ಸ್ ಇರ್ಬೋದು, ಹಿಂದೂ ಇರ್ಬೋದು, ಕಾನೂನು ಅಂದ್ರೆ ಎಲ್ಲರಿಗೂ ಒಂದೇ. ಬಿಜೆಪಿ ಅವ್ರು ಬರೀ ಮುಸ್ಲಿಮ್ಸ್ ಬಗ್ಗೆ ಮಾತಾಡ್ತಾರೆ, ಯಾಕೆ ಮಾತಾಡ್ಬೇಕು? ಎಲ್ಲರೂ ಒಂದೇ, ನ್ಯಾಯ ಎಲ್ಲರಿಗೂ ಒಂದೇ. ಅವ್ರು ಅವರು ಮನುಷ್ಯನೇ, ಇವರು ಮನುಷ್ಯನೇ. ಬಟ್ ಮಾತಾಡ್ಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಮಾತಾಡಿ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಳ್ಳೆ ಕಾನೂನು ತಿಳ್ಕೊಂಡು ಅವರು ಮೂರು ಬಾರಿ ಗೃಹ ಸಚಿವರಾಗಿ ರಾಜ್ಯದಲ್ಲಿ ಯಾವ ರೀತಿ ಯಾವ್ದನ್ನ ತಕ್ಷಣ ಅಟ್ಯಾಕ್ ಮಾಡ ಇದನ್ನ ಮಾಡ್ಬೇಕು ಅದನ್ನ ಮಾಡ್ತಾರೆ. ನಿಮ್ ತರ ಎಲ್ಲ ಮಾಡಕ್ ಆಗಲ್ಲ. ನಾವು ನೀವ್ ಹೇಳ್ದಂಗೆಲ್ಲ ನಿಮ್ದೊಂದು ಅಜೆಂಡಾನೇ ಇಲ್ಲದಂತ ಪಕ್ಷ ಬಿಜೆಪಿ ಪಕ್ಷ. ದಯಮಾಡಿ ಇಂಥದ್ದನ್ನೆಲ್ಲ ಬಿಟ್ಬಿಟ್ಟು ಇನ್ ಮುಂದಾದ್ರೂ ಲವ್ ಜಿಹಾದು ಹಲಾಲು ಅಂತಂತವೆಲ್ಲ ಬಿಟ್ಬಿಟ್ಟು ಒಳ್ಳೆ ರೀತಿಯಲ್ಲಿ ರಾಜಕಾರಣ ಮಾಡಿ. ಬನ್ನಿ, ನಾವು ರಾಜಕೀಯ ಮಾಡ್ತೀವಿ, ನೀವು ಮಾಡಿ. ಬಟ್ ವೈಯಕ್ತಿಕವಾಗಿ ಮನೆ ಮಕ್ಕಳುಗಳ ಬಗ್ಗೆ ಮಾತಾಡ್ತಕ್ಕಂಥ ನಿಂದನೆಯನ್ನ ಯಾರು ಕೂಡ ಮಾಡಬಾರ್ದು. ಮಾಡಿದ್ರೆ ನಾವ್ ಯಾರು ಸುಮ್ಮನೆ ಇರಲ್ಲ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಹೆಣ್ಮಕ್ಳ ರಕ್ಷಣೆ ಇದೆಲ್ಲದನ್ನು ಒಂದು ಅವ್ರು ಅಜೆಂಡಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದಯಮಾಡಿ ಸಮಾಜದ, ರಾಜ್ಯದ ಎಲ್ಲ ಹೆಣ್ಮಕ್ಳು ಯೋಚನೆ ಮಾಡಿ. ಆ ತಾಯಿ ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ನಮ್ಮ ತಾಯಿ, ಅಕ್ಕ, ತಂಗಿ ಬೇರೆ ಅಲ್ಲ. ಅವ್ರುಗಳು ಇಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಅಂದಾಗ ಪ್ರತಿಯೊಬ್ಬ ರಾಜ್ಯದ ಹೆಣ್ಮಗಳು ಅವ್ರು ಅವ್ರು ಹೆಣ್ಮಕ್ಳು ಕೂಡ ಅವರು ಬಿಜೆಪಿ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಇವತ್ತು ಅರ್ಥ ಮಾಡ್ಕೊಳ್ಳಿ. ಅವರು ಕೇವಲ ಪ್ರಚಾರಕ್ಕೋಸ್ಕರ ಕೆಲವೊಂದು ಅಜೆಂಡಾಗಳನ್ನ ಇಟ್ಕೊಂಡಿದ್ದಾರೆ. ದಯಮಾಡಿ ಅದನ್ನ ನೀವುಗಳು ದಡ್ಡತನದಲ್ಲಿ ನಂಬ್ತಾ ಇದ್ದೀರಾ. ಯಾವ ಹಿಂದುತ್ವನೂ ಅವರಲ್ಲಿಲ್ಲ, ಯಾವ ಹೆಣ್ಮಕ್ಳ ರಕ್ಷಣೆನೂ ಕೂಡ ಅವರಲ್ಲಿಲ್ಲ, ಅಥವಾ ಧರ್ಮದ ರಕ್ಷಣೆ ಕೂಡ ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು ಯಾವುದೇ ರೀತಿ ಅದುಗಳನ್ನ ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಇವತ್ತು ಎಲ್ಲ ಬಿಜೆಪಿಯ, ನಾನು ಬಿಜೆಪಿ ಪಕ್ಷದವ್ರಿಗೂ ಕೇಳ್ತಾ ಇದ್ದೀನಿ, ಎಲ್ಲ ಕಾರ್ಯಕರ್ತರುಗಳಿಗೆ ಮತ್ತೆ ಬಿಜೆಪಿ ನಾಯಕರುಗಳ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ. ದಯಮಾಡಿ ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಇದೇ ರೀತಿ ಕೆಟ್ಟದಾಗಿ ಆ ತಾಯಿಗೆ ಹೇಳೋದಲ್ಲ, ನೀನ್ ಅಲ್ಲಿ ಬಿಟ್ಟು ಬಾ ಅಂತ ಹೇಳೋದಲ್ಲ, ಅದೇ ರೀತಿ ನಿಮ್ಮನೆ ಹೆಣ್ಮಕ್ಳಿಗೆ ಏನಾದ್ರೂ ಕೇಳಿದ್ರೆ ನೀವೇನ್ ಮಾಡ್ತಾ ಇದ್ರಿ, ನೀವೇನ್ ಶಿಕ್ಷೆ ಕೊಡ್ತಾ ಇದ್ರಿ? ಎಲ್ಲಾ ಹೆಣ್ಮಕ್ಳು ಅಂತ ಅಂದಾಗ ಎಲ್ಲ ರಾಜ್ಯದ ಹೆಣ್ಮಕ್ಳು ಒಂದೇ, ಎಲ್ಲಾ ತಾಯಿಯಂದ್ರು ಒಂದೇ.